ವೀಕ್ಷಕರೇ ನಮಸ್ಕಾರ, ಕರ್ನಾಟಕ ಬಿಗ್ ಬುಲೆಟ್ ನ್ಯೂಸ್ಗೆ ಸ್ವಾಗತ. ಭೂಮಿ ಮಂಜೂರಾತಿಗೆ ಸುರಪುರದಲ್ಲಿ ನೂರ ಹದಿನೈದು ದಿವಸದ ಧರಣಿ. ಅಂಬೇಡ್ಕರ್ ವೃತ್ತದಲ್ಲಿ ನಿರಂತರ ಧರಣಿ ಸತ್ಯಾಗ್ರಹ. ಈ ಧರಣಿಗೆ ಭೀಮಾ ಆರ್ಮಿ ಸಂಸ್ಥಾಪಕರಾದ ಮತ್ತು ರಾಜ್ಯಾಧ್ಯಕ್ಷರಾದ ಮತ್ತೀನ್ ಕುಮಾರ್ ಅವರ ಬೆಂಬಲ.
ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ನಿರಂತರ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರುವಂತಹ ನನ್ನ ದಲಿತ ಜನಾಂಗದ ಒಂದು ಕೂಗಿಗಾಗಿ ಸ್ಥಳೀಯ ತಹಸೀಲ್ದಾರ್ ಸಾಹೇಬರು ಮತ್ತು ಜಿಲ್ಲಾ ಆಡಳಿತ ಡಿ ಸಿ ಅವರಿಗೆ ಗಮನಕ್ಕೆ ಬಂದಾಗ ಆ ವಿಷಯವನ್ನು ಪರಿಶೀಲನೆ ಮಾಡಿ ಸುದೀರ್ಘವಾಗಿ ಆ ವಿಚಾರದ ಅನುಸಾರವಾಗಿ ದಲಿತ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಜಿಲ್ಲಾ ಆಡಳಿತ ಭರವಸೆಯನ್ನು ಕೊಟ್ಟು ಆದಷ್ಟು ಬೇಗನೆ ಆ ವಿಚಾರದ ಅನುಸಾರವಾಗಿ ಘೋಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ನನ್ನ ದಲಿತ ಸಮುದಾಯದ ಎಲ್ಲ ಹಿರಿಯರು ಮತ್ತು ದಲಿತ ಪರ ಎಲ್ಲ ಹೋರಾಟಗಾರರಿಗೆ ಒಂದು ಸಂದೇಶದ ಮುಖಾಂತರ ತಿಳಿ ಹೇಳಿದಾಗ, ಈಗ ನಮ್ಮ ನಿಲುವು ಒಂದೇ, ನಾವು ಯಾರ ಪರವಾಗಿನೂ ಅಲ್ಲ, ಯಾರು ವಿರೋಧನೂ ಅಲ್ಲ ಅಂತಕ್ಕಂಥದನ್ನ ಮೊದಲು ತಿಳ್ಕೋಬೇಕಾಗಿದೆ ಬಂಧುಗಳೇ. ಯಾಕಂದ್ರ ದಲಿತರು ಒಂದು ಬೀದಿಗೆ ಒಂದು ಧರಣಿಗೆ ಕೂಡ್ಬೇಕಾದ್ರೆ ನಮಗೆ ಅನ್ಯಾಯ ಆದಾಗ ಮಾತ್ರ ನಾವು ಬೀದಿಗಿಳಿದು ಮತ್ತೆ ನಮ್ಮ ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳೋದಕ್ಕೋಸ್ಕರ ನಾವು ಬೀದಿಗೆ ಇಳಿದಿರ್ತೀವಿ. ಮತ್ತು ಧರಣಿ ಕೂಡ್ಬೇಕಾದ್ರೆ ನಮಗ ಅನ್ಯಾಯನು ನಾವು ನ್ಯಾಯ ಪಡೆಯೋದಕ್ಕೋಸ್ಕರ ನಾವು ಕೂಡಿರ್ತೀವಿ ಅಂತಕ್ಕಂಥದ್ದನ್ನ ಸಂಬಂಧಿಸಿದ ಅಧಿಕಾರಿಗಳು ತಿಳ್ಕೋಬೇಕಾಗತ್ತೆ ಬಂಧುಗಳೇ. ಅದಕ್ಕಾಗಿ ಸೌಮ್ಯೆಯಿಂದ ಶಾಂತಿಯುತವಾಗಿ ನನ್ನ ಜನಾಂಗ ನಿರಂತರ ಅಲ್ಲಿಂದ ಇಲ್ಲಿವರೆಗೆ ಹೋರಾಟದಲ್ಲಿ ಧರಣಿ ಕೂತು ನಮ್ಮ ಹಕ್ಕಿಗೋಸ್ಕರ ನಮ್ಮ ಹೋರಾಟ ಅಂತಕ್ಕಂಥದ್ದನ್ನು ಪ್ರೂವ್ ಮಾಡಿ ಸಂಬಂಧಿಸಿದ ಜಿಲ್ಲಾಧಿಕಾರಿ.